ಇರ್ತೀವೋ ಯಾರಿಗೂ ಗೊತ್ತಿಲ್ಲ, ಸೇರಿದ್ದೀವಿ ಎಲ್ಲರಿಗೂ. Everybody thing is that future we don't know anything. So when we are going to assemble here, we should happy, we should share our whatever the things are happen in our previous days.
ಒಂದು ನಿಮಿಷ ಮೌನ ಆಚರಿಸ್ಬೇಕು. ಕೆಲವರು ನಮ್ಮ ಸ್ನೇಹಿತರುಗಳು
ಅದು ಕೊನೆಯಲ್ಲಿ,
ಬೇರೆ ಒಂದು
ಸ್ಟಾರ್ಟಿಂಗ್ನಲ್ಲಿ.
ಮೌನ ಆಚರಿಸ್ಬಿಟ್ಟು ಶುರು ಮಾಡಬೇಕು.
ಓಕೆ, ಎಲ್ಲ ನಮ್ಮ ಸ್ನೇಹಿತರ ಒಂದು ಅಪೇಕ್ಷೆ ಮೇರೆಗೆ ನಮ್ಮ ಅನೇಕ ಸ್ನೇಹಿತರು ನಮ್ಮನ್ನು ಅಗಲಿ ಹೋಗಿದ್ದಾರೆ.
ಜಗದೀಶ, ಪದ್ದು, ಜಗದೀಶ,
ಅವರಿಗೆ ಒಂದು ನಿಮಿಷದ ಮೌನವನ್ನು ಆಚರಿಸಿಕೊಂಡು ನಂತರ ಎಲ್ಲ ಕಾರ್ಯಕ್ರಮವನ್ನು.
ಪದ್ಮನಾಭ, ಜಗದೀಶ,
ಪದ್ಮನಾಭ, ಜಗದೀಶ, ಕುಮಾರ, ಶಿವಕುಮಾರ,
ಆಮೇಲೆ ಆಶಾಲತಾ, SLN.
ಆಶಾಲತಾ, SLN Ashalatha ಅವರು. ಸೊ ಎಲ್ಲರೂ ಅವ್ರ ಆತ್ಮಕ್ಕೆ ಎಲ್ಲ ಶಾಂತಿ ಸಿಗಲಿ ಅಂತ.
ಇನ್ಯಾರು ನಮ್ಮ ಗ್ರೂಪಲ್ಲಿ
ಇನ್ಯಾರಾದರೂ ಮಿಸ್ ಆಗಿದ್ರೆ ಅವ್ರನ್ನೂ ಸೇರಿಸ್ಕೊಂಡು ಎಲ್ಲ ದಯವಿಟ್ಟು ಒಂದು ನಿಮಿಷ ಮೌನವನ್ನು ಆಚರಿಸ್ಕೊಳ್ಳೋಣ.